M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
Live ದೃಶ್ಯ ನೀವು ಗಮನಿಸ್ತಾ ಇದ್ದೀರಾ, ಏನಾಗ್ತಾ ಇದೆ ಈ ಕ್ಷಣಕ್ಕೆ ಅನ್ನೋದಾಗಿ. ಏಳನೇ ಪಾಯಿಂಟ್ ನಲ್ಲಿ ಎರಡು ಪಾಯಿಂಟ್ ಐದು ಅಡಿ ಅಗದಿದ್ದಾರೆ ಸಿಬ್ಬಂದಿ. ಹಿಟಾಚಿ ಬದಲು ಹಾರೆ ಹಾಗೆ ಪಿಕಾಸಿಯನ್ನ ಬಳಸಿದ್ದಾರೆ ಗುಂಡಿಯನ್ನ ಅಗಿಯೋದಕ್ಕೆ. ಎರಡು ಪಾಯಿಂಟ್ ಐದು ಅಡಿ ಇದಾಗ್ಲೇ ಅಗದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಗುಂಡಿಯನ್ನ ಅಗದಿರೋದಕ್ಕೆ ಹಾರೆ ಹಾಗೆ ಪಿಕಾಸಿಯನ್ನ ಬಳಸಿದ್ದಾರೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ಪೃಥ್ವಿ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಪೃಥ್ವಿ, ಇದಾಗ್ಲೇ ಎರಡು ಪಾಯಿಂಟ್ ಐದು ಅಡಿಯಷ್ಟು ಅಗದಿದ್ದಾರೆ ಅಂತ ಏನಾದ್ರೂ ಸಿಕ್ಕಿರುವಂತ ಮಾಹಿತಿಗಳು ಸಿಗ್ತಾ ಇದೆಯಾ?
ಈಗ ಆ ಒಂದು ಮೇಲ್ಗಡೆ ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ಳೋ ಕೆಲಸ ಆಗಿತ್ತು. ಅದಾದ ನಂತರ ಹಾರೆ ಪಿಕಾಸಿಗಳನ್ನ ಬಳಸಿ ಈ ಒಂದು ಪೌರ ಕಾರ್ಮಿಕರು ಈಗ ಎಲ್ಲವನ್ನು ಡಿಗ್ ಮಾಡಿರೋದಂಥದ್ದು. ಸದ್ಯಕ್ಕೆ ಆ ಎರಡರಿಂದ ಎರಡೂವರೆ ಅಡಿಗಳಷ್ಟು ಅಗದಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಆ ಒಂದು ಎರಡು ಎರಡೂವರೆ ಅಡಿಗಳ ಜಾಗದಲ್ಲಿ ಆ ಯಾವ ಏನೂ ಕೂಡ ಪತ್ತೆ ಆಗಿಲ್ಲ ಅನ್ನೋ ಮಾಹಿತಿ ಈಗ ಸಿಗ್ತಾ ಇರುವಂಥದ್ದು. ಸದ್ಯಕ್ಕೆ ನನ್ನ ಹಿಂಭಾಗ ನೋಡೋದಾದ್ರೆ, ಅಂದ್ರೆ ನಾನೇನು ಈ ಒಂದು ನೇತ್ರಾವತಿ ನದಿಯ ಈ ಭಾಗದಲ್ಲಿ ನಾನಿರುವಂಥದ್ದು. ಸೊ ಈ ಒಂದು ಆ ಭಾಗ, ಆ ಕಡೆ ಭಾಗ ನೇತ್ರಾವತಿಯ ನದಿಯ ಆ ತಟದಲ್ಲಿ ಈ ಒಂದು ಉತ್ಖನನ ಕ್ರಿಯೆ ನಡೀತಾ ಇದೆ. ಸೊ ಅಲ್ಲಿ ಈಗ ಎರಡರಿಂದ ಎರಡೂವರೆ ಅಡಿಯಷ್ಟು ಆಳ ಅಗಲಾಗಿದೆ ಅಂತ ಹೇಳಿ ಮಾಹಿತಿ ಸಿಕ್ಕಿರುವಂಥದ್ದು. ಎರಡೂವರೆ ಅಡಿಯ ಉತ್ಖನನ ಈಗ ಕಂಪ್ಲೀಟ್ ಆಗಿದೆ. ಆದರೆ ಆ ಒಂದು ಎರಡೂವರೆ ಅಡಿಗಳಲ್ಲಿ ಆ ಯಾವುದೇ ರೀತಿಯ ಒಂದು ಅಸ್ಥಿಪಂಜರಗಳು ಪತ್ತೆ ಆಗಿಲ್ಲ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಯಾಕೆಂತ ಹೇಳಿದ್ರೆ ಆ ಈ ಒಂದು ಆರಂಭಿಕ ಹಂತದಲ್ಲಿ ಎರಡು ಎರಡೂವರೆ ಅಡಿಗಳಲ್ಲಿ ನಾರ್ಮಲ್ ಆಗಿ ಸಿಗೋದಿಲ್ಲ. ಸೊ ಅದರಿಂದ ಕೆಳಗಡೆ ಇರೋದು ತುಂಬಾ ಇಂಪಾರ್ಟೆಂಟ್ ಪಾರ್ಟ್ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ನಿನ್ನೆ ಕೂಡ ಸಿಕ್ಕಿದಂಥದ್ದು ಮೂರುವರೆ ಅಡಿಯ ಒಳಬ ಅಂದ್ರೆ ಅದರ ಕೆಳಭಾಗದಲ್ಲಿ ನಿನ್ನೆ ಸಿಕ್ಕಿದಂಥದ್ದು. ಸದ್ಯಕ್ಕೆ ಎರಡು ಎರಡೂವರೆ ಅಡಿ ಈಗ ಅಗ್ದಿದ್ದಾರೆ. ಸೊ ಇದರಿಂದ ಮುಂದಕ್ಕೆ ಇರುವಂಥದ್ದು ಕ್ರೂಷಿಯಲ್ ಪಾಯಿಂಟ್ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಏನಾದರೂ ಕಳೆಬರಹಗಳು ಇದ್ದಲ್ಲಿ ಅದರಿಂದ ಕೆಳಗಡೆ ಸಿಗುವಂತ ಸಾಧ್ಯತೆಗಳಿದೆ. ಯಾಕೆಂತ ಹೇಳಿದ್ರೆ ಈಗ ಸದ್ಯಕ್ಕೆ ಇದು ನದಿಯ ಪ್ರದೇಶ. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದರ ಮೇಲ್ಗಡೆ ಆರರಿಂದ ಏಳು ಅಡಿಗಳಷ್ಟು ನದಿ ಹರಿದಿತ್ತು, ಅಂದ್ರೆ ಅಷ್ಟು ಫ್ಲಡ್ ಬಂದಿತ್ತು, ನೀರು ಹರಿದಿತ್ತು. ಸೊ ಅದರ ಕೆಳಭಾಗದಲ್ಲಿ ಅಂದ್ರೆ ಇವಾಗ ಏನು ನೀರಿನ ಮಟ್ಟ ಇದೆ, ಆ ಒಂದು ನೀರಿನ ಮಟ್ಟ ಇದೆ, ಆ ನೀರಿನ ಮಟ್ಟದ ಮೇಲ್ಭಾಗದಲ್ಲಿ ಪಕ್ಕದಲ್ಲೇ ಈ ಒಂದು ಉತ್ಖನನ ಕ್ರಿಯೆ ನಡೀತಾ ಇರುವಂತದ್ದು. ಸದ್ಯಕ್ಕೆ ಅಲ್ಲಿ ಎರಡೂವರೆ ಅಡಿಗಳಲ್ಲಿ ಏನು ಸಿಕ್ಕಿಲ್ಲ. ಇನ್ನ ಅದರಿಂದ ಮುಂದೆ ಏನಾದ್ರೂ ಸಿಗುತ್ತಾ ಅನ್ನೋ ಕುತೂಹಲ ಕೂಡ ಎಲ್ಲರ ಎಲ್ಲರದ್ದು. ಸೊ ಆ ಒಂದು ಪ್ರ ಸ್ಥಳದಲ್ಲಿ ಏನು ಅನಾಮಿಕ ದೂರುದಾರ ಕೂಡ ಅಲ್ಲೇ ಮುಖ ಮೂಡಿರುವಂಥದ್ದು. ಅಂದ್ರೆ ಆತನ ಸಮ್ಮುಖದಲ್ಲೇ ಈ ಒಂದು ಎಲ್ಲಾ ಕಾರ್ಯಾಚರಣೆಗಳು ಮಾಡ್ತಾ ಇರೋದ್ರಿಂದ ಆತ ಪರ್ಟಿಕ್ಯುಲರ್ ಆಗಿ ತೋರಿಸಿದಂಥ ಜಾಗದಲ್ಲೇ ಅದನ್ನ ಮಾಡ್ತಾ ಇದ್ದಾರೆ. ಸೊ ಏನು ಐದು ಅಡಿ ಅಗಲ ಮತ್ತೆ ಆರು ಅಡಿ ಉದ್ದ ಆಗಿದ್ದಾರೆ. ಈಗ ಎರಡೂವರೆ ಅಡಿ ಏನು ಅಗದಿದ್ದಾರೆ. ಸೊ ಇನ್ನೂ ಕೂಡ ಮೂರುವರೆ ಅಡಿಗಳಷ್ಟು ಬಾಕಿ ಇರುವಂತದ್ದು, ಮೂರುವರೆ ಅಡಿ ಅಗಲ ಆಳವನ್ನ ತೆಗಿಲಿಕ್ಕೆ ಬಾಕಿ ಇರುವಂತದ್ದು. ಅಲ್ಲೇನಾದ್ರೂ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ ಕೇಸ್ ಏನಾದ್ರೂ ಒಂದು ಮೂಳೆ ತುಂಡು ಅಲ್ಲಿ ಸಿಕ್ಕಿದ್ರು ಕೂಡ ಅದ್ರ ಸುತ್ತಮುತ್ತ ಅದನ್ನ ಬಿಡಿಸುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಸದ್ಯಕ್ಕೆ ಯಾವುದೇ ರೀತಿ ಆ ಮೂಳೆಗಳು ಅಲ್ಲಿ ಪತ್ತೆ ಆಗಿಲ್ಲ ಅನ್ನೋದು ಕಂಡು ಬರ್ತಾ ಇರುವಂತದ್ದು, ಅಂದ್ರೆ ಎರಡೂವರೆ ಆಳದಲ್ಲಿ. ಸೊ ಅದರಿಂದ ಕೆಳಗಡೆ ಡಿಗ್ ಮಾಡಿದಂತ ಸಂದರ್ಭದಲ್ಲಿ ಏನು ಸಿಗುತ್ತೆ ಅನ್ನೋದನ್ನ ಮುಂದಿನ ಹಂತಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಚೈತ್ರ.
ಓಕೆ ಪೃಥ್ವಿ, ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಜೊತೆಗೆ ಡಾಕ್ಟರ್ ಚಂದ್ರಕಾಂತ್ ಅವರು ಕೂಡ ಇದ್ದಾರೆ. ಅವರಿಂದಲೂ ನಾವು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀವಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಹತ್ತಾರು ವರ್ಷಗಳಿಂದ ನಡೀತಾ ಇರುವಂತ ಪ್ರಕರಣ ಆಗಿರೋದ್ರಿಂದ ಎಫ್ ಎಸ್ ಎಲ್ ತಜ್ಞರಿಂದ ಕೇಳುವಂತ ಮಾಹಿತಿಗಳು ಬಹಳಷ್ಟಿದೆ, ಅದನ್ನ ನಿಮಗೆ ತಲುಪಿಸ್ತೀವಿ.
ವಾಹ್!
ಯಾಕೆ ಈಗ ಬಂತ ಸ್ವಾದ?
ಖಂಡಿತ, ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.